ಮಂಗಳಗೌರಿ ಮದುವೆಯ ಸೀರಿಯಲ್ನ ಮಂಗಳ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದರೆ ಏನು ಸುದ್ದಿ ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಿಮ್ಮ ಚಾನಲ್ ಕೊಡಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಮಂಗಳಗೌರಿ ಮದುವೆ ಸುಮಾರು ಮೂರು ಸಾವಿರಕ್ಕೂ ಅಧಿಕ ಎಪಿಸೋಡ್ಗಳು ಕೂಡ ಪ್ರಸಾರವಾಗಿ ಕಲರ್ಸ್ ಕನ್ನಡದಲ್ಲಿ number one T R P ಸ್ಥಾನವನ್ನು ಕಾಯ್ದಿರಿಸಿಕೊಂಡಿತ್ತು. ಹಾಗೆ ಸಾಕಷ್ಟು ಟ್ರೋಲ್ಗೂ ಕೂಡ ಒಳಗಾಗಿತ್ತು. ನಂತರ ಬಂದಂಥ ಎಪಿಸೋಡ್ಗಳಲ್ಲಿ ಸಾಕಷ್ಟು ವೀಕ್ಷಕರ ಅಸಮಾಧಾನ ಕೂಡ ಉಂಟಾಯಿತು. ಇನ್ನೆಷ್ಟು ದಿನ, ಇನ್ನೂ ಎಷ್ಟು ಎಪಿಸೋಡ್ಗಳು ಓಡಿಸ್ಬೇಕು ಅಂತಿದ್ದಾರೆ, ಇನ್ನೂ ಹತ್ತು ವರ್ಷ ಬರುತ್ತಾ ಹೇಳಿ ಅಂತಲೂ ಕೂಡ ಜನಗಳೆಲ್ಲ ಇದು ಮಾಡಿದರು. ಯಾಕೆಂದರೆ ಇದು ಆಗ ಈಗಾಗಲೇ ಆರು ಏಳು ವರ್ಷ ಈ ಸೀರಿಯಲ್ ಟೆಲಿಕಾಸ್ಟ್ ಕೂಡ ಆಗಿತ್ತು. ಇನ್ನು ಇದೇ ಸಹ ಕಾರಣಗಳಿಂದಾಗಿ ಮಂಗಳಗೌರಿ ಮದುವೆ ಟಿ ಆರ್ ಪಿಯಲ್ಲಿ ಚೆನ್ನಾಗಿದ್ದರೂ ಸಹ ಇಲ್ಲ ಕೊನೆ ಬಾರಿ ಬಂದಂಥ ಬಿಗ್ ಬಾಸ್ನ ಸಮಯವನ್ನು ಸರಿದೂಗಿಸಲು ಮಂಗಳಗೌರಿ ಮದುವೆ ಸೀರಿಯಲನ್ನು ಹ್ಯಾಪಿ ಎಂಡಿಂಗ್ ಮೂಲಕ ಇದನ್ನು ಅಂತ್ಯ ಕೂಡ ಮಾಡಲಾಗುತ್ತೆ. ಹೌದು, ನಂತರ ಕಾವ್ಯಶ್ರೀ ಗೌಡ ಅವರು ಎಲ್ಲೂ ಕೂಡ ಕಾಣಸಿಗಲಿಲ್ಲ. ಒಂದು ಕೆಲವೊಂದು ಸೀರಿಯಲ್ಗಳಲ್ಲಿ ಚಿಕ್ಕ ಪುಟ್ಟ ಪಾತ್ರ, ಅಂದರೆ ಒಂದು ಎಪಿಸೋಡ್ ಎರಡು ಎಪಿಸೋಡ್ ಮಾಡಿದ್ದು ಬಿಟ್ಟರೆ ಎಲ್ಲೂ ಕೂಡ ಸಿಗಲಿಲ್ಲ. ಸದ್ಯ ಈಗ ಇವರ ಮದುವೆನೂ ಕೂಡ ಈಗ ಫಿಕ್ಸ್ ಆಗಿದೆ ಅಂತ ಹೇಳಲಾಗಿದೆ. ಇನ್ನು ಇಷ್ಟು ದಿನ ಸೀರಿಯಲ್ ಮತ್ತು ಸಿನಿಮಾಗಳಿಂದ ದೂರ ಇರುವಂಥ ಇವರು ಈಗಲೂ ಕೂಡ ಇನ್ನು ದೂರನೇ ಉಳ್ಕೊಳ್ತಾರೆ ಪರ್ಮನೆಂಟ್ ಆಗಿ ಅಂತ ಹೇಳಲಾಗುತ್ತೆ. ಯಾಕೆಂದರೆ ಫಾರಿನ್ ಹುಡುಗನ ಜೊತೆ ಇವರ ಮದುವೆ ಕೂಡ ಫಿಕ್ಸ್ ಆಗಿದೆ. ಮುಂದಿನ ತಿಂಗಳಲ್ಲಿ ಅದ್ದೂರಿಯಾಗಿ ಮದುವೆ ಕೂಡ ಆಗಲಿದ್ದಾರೆ ಅಂತ ಕೂಡ ಹೇಳಲಾಗ್ತದೆ. ಸದ್ಯ ಈ ಮೂಲಕ ಮಂಗಳ ಅಲಿಯಾಸ್ ಕಾವ್ಯಶ್ರೀ ಗೌಡ ಅವರು ಇನ್ನಿಲ್ಲ ಅಂತಲೇ ಕೂಡ.